ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ವಿಶ್ವ ವೇದಿಕೆಯಲ್ಲಿ ಪ್ಯಾಲೆಸ್ತೀನನ್ನು ಬೆಂಬಲಿಸುವಂತಹ ಭಾರತ ಇಸ್ರೇಲ್ನ ಮಿಲಿಟರಿ ದಾಳಿಗಳನ್ನು ಬೆಂಬಲಿಸುವಂತಹ ಹಂತಕ್ಕೆ ಹೇಗೆ ಬಂತು? ಭಾರತದ ವಿದೇಶಾಂಗ ನೀತಿ ನೈತಿಕತೆಯನ್ನು ಬದಿಗೆ ಸರಿಸಿ ಇಲ್ಲಿನ ಬಹುಸಂಖ್ಯಾತ ಸಿದ್ಧಾಂತ ಮತ್ತು ಚುನಾವಣಾ ದೃಷ್ಟಿಕೋನವನ್ನು ಅನುಸರಿಸ್ತಾ ಇದೆಯಾ? ಇಸ್ರೇಲ್ನೊಂದಿಗೆ ಭಾರತ ನಿಕಟ ಆಗ್ತಾ ಇರೋದು ಅದರೊಂದಿಗೆ ಇಲ್ಲಿನ ಆಳುವವರ ಸೈದ್ಧಾಂತಿಕ ಜೋಡಣೆಯನ್ನು ಸೂಚಿಸ್ತಾ ಇದೆಯಾ? ಸಂಘ ಪರಿವಾರಕ್ಕೆ ಬೇಕಾದ ಹಾಗೆ ಸರ್ಕಾರ ವಿದೇಶಾಂಗ ನೀತಿ ಬದಲಾಯಿಸಿದ್ರೆ ಅದಕ್ಕೆ ದೇಶ ತೆರಲೇಬೇಕಾದಂಥ ಬೆಲೆ ಎಷ್ಟು? ಭಾರತದ ಈ ನೀತಿ ಇರಾನ್ನಂತಹ ಐತಿಹಾಸಿಕ ಮಿತ್ರ ರಾಷ್ಟ್ರಗಳನ್ನು ದೂರ ಇಟ್ಟಿದೆಯಾ? ಮಿಲಿಟರೀಕೃತ ಜಿಯೋನಿಸ್ಟ್ ದೇಶದ ಪರ ನಿಲ್ಲೋ ಮೂಲಕ ಭಾರತ ವಸಾಹತುಶಾಹಿ ವಿರೋಧಿ ಒಗ್ಗಟ್ಟು ಮತ್ತೆ ನೈತಿಕ ರಾಜತಾಂತ್ರಿಕತೆಯನ್ನು ಮರಿತಾ ಇದೆಯಾ? ಇರಾನ್, ಪ್ಯಾಲೆಸ್ತೀನ್ ಹಾಗೆ ಇಸ್ರೇಲ್ ನಡುವಿನ ಸಂಘರ್ಷಗಳಲ್ಲಿ ಕಂಡು ಬಂದಿರುವಂತಹ ಭಾರತ ಸರ್ಕಾರದ ವಿದೇಶಾಂಗ ನೀತಿ, ಅದರಲ್ಲಿರುವಂತಹ ದ್ವಂದ್ವಗಳು ಏನನ್ನ ಸೂಚಿಸುತ್ತವೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.